Hello my dear students, welcome back to our channel. ವಿದ್ಯಾರ್ಥಿಗಳೇ, ಈ ದಿನ SSLC ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ಇತ್ತು. ಎಲ್ಲರೂ ಕೂಡ ಹೇಗ್ ಮಾಡಿದ್ರಿ? ನನ್ಗಂತೂ ಪ್ರಶ್ನೆ ಪತ್ರಿಕೆ ಸುಲಭ ಅಂತ ಹೇಳಿ ಅನಿಸ್ತು. ನಿಮ್ಗೆ ಯಾವ ರೀತಿ ಇತ್ತು ಪ್ರಶ್ನೆ ಪತ್ರಿಕೆ ಕಮೆಂಟ್ ಮಾಡಿ. ಹಾಗೆಯೇ ಈ ದಿನದ ವಿಡಿಯೋನಲ್ಲಿ ಪಟಪಟ ಅಂತ ಹೇಳಿ ಇವತ್ತಿನ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಸ್ ಗಳನ್ನ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾ ಸುಲಭ ಇತ್ತು. ಎಲ್ಲ ವಿದ್ಯಾರ್ಥಿಗಳು ಉತ್ತಮವಾಗಿ ಬರೆದಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಾನೆ. ಬನ್ನಿ ಹಾಗಿದ್ರೆ ಕೀ ಆನ್ಸರ್ಸ್ನ ನೋಡ್ತಾ ಹೋಗೋಣ. ಮೊದಲನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ಇವಾಗ ಕ್ವಶನ್ ಹಾಗೆ ಅದಕ್ಕೆ ಕರೆಕ್ಟ್ ಆನ್ಸರ್ ಇಷ್ಟನ್ನೇ ಮಾತ್ರ ಹೇಳ್ತಾ ಹೋಗ್ತೇನೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತೇಳಿ ಕೇಳಿದರೆ ಆಪ್ಷನ್ ಡಿ 10 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜಸ್ತ್ವ ಸಂಧಿ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುತ್ತೆ, ಅದನ್ನು ಜಸ್ತ್ವ ಸಂಧಿ ಅಂತ ಹೇಳಿ ಕರೀತಾರೆ. ನಂತರ ಪ್ರಶ್ನೆ 3, ತೃತೀಯ ವಿಭಕ್ತಿಯ ಕಾರಕಾರ್ಥ ಅಂತೇಳಿ ಕೇಳಿದ್ದಾರೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಕರಣಾರ್ಥ. ಪಕ್ಕದಲ್ಲಿ ನೋಡ್ಬೋದು ವಿಭಕ್ತಿಗಳು ಹಾಗೆ ಪ್ರತ್ಯಯಗಳು ಹಾಗೆ ಕಾರಕಾರ್ಥಗಳನ್ನು ಬರೆದಿರೋದನ್ನು ನೋಡ್ಬೋದು. ಪ್ರಶ್ನೆ 4 ಈ ರೀತಿಯಾಗಿದೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸುತ್ತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ, ಅರ್ಧ ವಿರಾಮ ಚಿಹ್ನೆ. ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ. ತಾವು ಕಡಿಮೆ ಮಾತನಾಡಿದ್ದೀರಿ ಆದಮೇಲೆ ಅರ್ಧ ವಿರಾಮ ಚಿಹ್ನೆ ಹಾಕಿ ಹೆಚ್ಚು ಕೆಲಸ ಮಾಡಿದ್ದೀವಿ ಅಂತಕ್ಕಂಥ ಪದವನ್ನು ಬರೆದಿದ್ದೀವಿ. ನಂತರ ಐದನೇ ಪ್ರಶ್ನೆ, ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತೇಳಿ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಕೃದಂತ ಭಾವನಾಮ ಸರಿಯಾದ ಉತ್ತರ. ಧಾತುಗಳ ಮೇಲೆ ಭಾವಾರ್ಥದಲ್ಲಿ ಉದು, ವಿಕೆ, ಇಕೆ, ಇಗೆ, ಅವು, ಉ, ತ, ಟ, ವಳಿ, ಪು, ಅಲು, ಎ, ಅಕೆ, ವಳಿಕೆ, ವಣಿಗೆ ಮುಂತಾದ ಕೃತ್ ಪ್ರತ್ಯಯಗಳು ಸೇರಿದ್ರೆ ಅದು ಕೃದಂತ ಭಾವನಾಮಗಳು ಆಗುತ್ತೆ. ನಂತರ ಕಣ್ತೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಸಿ ಕ್ರಿಯಾ ಸಮಾಸ. ಕಣ್ಣನ್ನು ಪ್ಲಸ್ ತೆರೆ ಕಣ್ತೆರೆ. ಪೂರ್ವಪದ ಪ್ರಾಯಶಃ ದ್ವಿತೀಯ ವಿಭಕ್ತಿಯಿಂದ ಅಂತ್ಯವಾಗಿರುತ್ತೆ. ಹಾಗೆ ಉತ್ತರ ಪದದ ಕ್ರಿಯಾ ಪದದೊಡನೆ ಸೇರಿ ಆಗ್ತಕ್ಕಂಥ ಸಮಾಸನೇ ಕ್ರಿಯಾ ಸಮಾಸ. ನಂತರ ಸೆಕೆಂಡ್ ಮೇನ್, ಸಂಬಂಧಿ ಪದವನ್ನು ಬರೆಯಿರಿ ಅಂತ ಹೇಳಿ ಇದೆ. ಏಳನೇ ಪ್ರಶ್ನೆ, ಹಲವು ಅಂತಕ್ಕಂಥದ್ದು ಪರಿಮಾಣವಾಚಕ ಆದರೆ ತೆಂಕಣ ಅನ್ನೋದು ಡ್ಯಾಶ್ ಅಂತೇಳಿ ಕೇಳಿದ್ದಾರೆ. ತೆಂಕಣ ಅನ್ನೋದು ದಿಕ್ಕನ್ನು ಸೂಚಿಸುತ್ತೆ, ಹಾಗಾಗಿ ಅದು ದಿಗ್ವಾಚಕ. ಎಂಟನೇ ಪ್ರಶ್ನೆ, ಕೋಕಿಲ ಕೋಗಿಲೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ವರ್ಣ ಡ್ಯಾಶ್ ವರ್ಣ ಬಣ್ಣ. ಒಂಬತ್ತನೇ ಪ್ರಶ್ನೆ, ಜನಕ ಜನಕ್ಕೆ, ಇಸ್ವಾಸ ವಿಶ್ವಾಸ ಗ್ರಾಂಥಿಕ ರೂಪಕ್ಕೆ ಸಂಬಂಧಿಸಿದಂತೆ. ಹತ್ತನೇ ಪ್ರಶ್ನೆ, ಕೆನೆ ಮೊಸರು ಜೋಡಿ ನುಡಿ, ಸಾಕು ಸಾಕು ಅಂತಕ್ಕಂಥದ್ದು ದ್ವಿರುಕ್ತಿ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಥರ್ಡ್ ಮೇನ್. 11ನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಉತ್ತರ ಚೇರಿಂಗ್ ಕ್ರಾಸ್. 12ನೇ ಪ್ರಶ್ನೆ, ಬೆಳ್ಗುಡಿಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಉತ್ತರ ಪರಲೋಕ. 13ನೇ ಪ್ರಶ್ನೆ, ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಉತ್ತರ ಶಿವನ ಸಮುದ್ರ.
14ನೇ ಪ್ರಶ್ನೆ, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಉತ್ತರ, ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನು ದೇವ, ಗುರು ಹಾಗೂ ದ್ವಿಜ ಪೂಜೆಯನ್ನ ಮಾಡುತ್ತಾ ಕಳೆದನು. 15ನೇ ಪ್ರಶ್ನೆ, ಕವಿ GS ಶಿವರುದ್ರಪ್ಪನವರು ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಕವಿ GS ಶಿವರುದ್ರಪ್ಪನವರು ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಲ್ಲಿ ಬದುಕಬೇಕು ಎಂದು ಹೇಳಿದ್ದಾರೆ. ನಂತರ 16ನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಖಮಲ್ಲಿನ ಜಮಖಾನದಂತೆ ಕಂಡಿದೆ. 17ನೇ ಪ್ರಶ್ನೆ, ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ತುಳುನಾಡಿನ ಸರ್ವಶ್ರೇಷ್ಠ ಯಕ್ಷಗಾನ ಕಲಾವಿದ ಮುಲ್ಕಿಯ ವಾಸುದೇವ ಪ್ರಭು. ನಂತರ 2-3 ವಾಕ್ಯದ ಪ್ರಶ್ನೆಗಳು ಎಲ್ಲವೂ ಕೂಡ ಈಸಿ ಇತ್ತು, ಉತ್ತರಗಳನ್ನು ಬರೆದಿದ್ದೀರಾ ಅಂತೇಳಿ ಅನ್ಕೊಳ್ತಾನೆ. ಈಗ ಕವಿ ಪರಿಚಯವನ್ನು ನೋಡ್ತಾ ಹೋಗೋಣ. ಸಾರಾ ಅಬೂಬಕರ್ ಹಾಗೆ ಕುವೆಂಪು ಇವರ ಪರಿಚಯವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಸಾರಾ ಅಬೂಬಕರ್ ಅವರು 1936ರಲ್ಲಿ ಕಾಸರಗೋಡು ಎಂಬಲ್ಲಿ ಜನಿಸಿದರು. ಇವರ ಕೃತಿಗಳು ಅಂತ ಹೇಳಿದ್ರೆ ಸಹನ, ಕದನ ವಿರಾಮ, ಚಂದ್ರಗಿರಿಯ ತೀರದಲ್ಲಿ, ಚಪ್ಪಲಿ, ಪಯಣ, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು ಇನ್ನ ಮುಂತಾದವು. ಇವರ ಸಾಹಿತ್ಯ ಸಾಧನೆಗೆ ಇವರ ದೊರೆತಿರ್ತಕ್ಕಂಥ ಪ್ರಶಸ್ತಿಗಳು ಅಂದರೆ ನೃಪತುಂಗ ಪ್ರಶಸ್ತಿ. ಇನ್ನು ನಂತರ ಕುವೆಂಪು ಅವರ ಪರಿಚಯ. ಕುವೆಂಪು ಅವರು 1904ರಲ್ಲಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬಲ್ಲಿ ಜನಿಸಿದರು. ಕೊಳಲು, ಪಾಂಚಜನ್ಯ, ಪಕ್ಷಿಗಾಶಿ ಮುಂತಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಜಲಗಾರ, ಶೂದ್ರ ತಪಸ್ವಿ ಅಂತಕ್ಕಂತಹ ನಾಟಕಗಳು, ಹಾಗೆಯೇ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಎನ್ನುವ ಕಾದಂಬರಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ನಂತರ ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡ್ತಕ್ಕಂಥದ್ದು ನೋಡಿ. ಇಲ್ಲಿ ಭರನಭ ಭರ ಲಘು ಬರುತ್ತೆ, ಇದು ಉತ್ಪಲ ಮಾಲಾ ವೃತ್ತ. ಇನ್ನು ನಂತರ ಅಲಂಕಾರವನ್ನು ಕೊಟ್ಟಿದ್ದಾರೆ. ಅಲಂಕಾರ ಬರೆದು ಲಕ್ಷಣ ಹೆಸರಿ ಸಮನ್ವಯಗೊಳಿಸಿ ಅಂತ ಇದೆ. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. ಇದು ಉಪಮಾ ಅಲಂಕಾರ ಆಗುತ್ತೆ, ಯಾಕಂದರೆ ಅಂತೆ ಅಂತ ಹೇಳಿ ಬಂದಿರೋದನ್ನ ನಾವು ನೋಡ್ಬೋದು ಇಲ್ಲಿ. ನೋಡಿ, ಇಲ್ಲಿ ಈ ಅಲಂಕಾರವನ್ನು ಯಾವ ರೀತಿ ಬಿಡಿಸಿ ಬರಿಬೇಕು ಅಂತ ಹೇಳಿದ್ರೆ, ಅಲಂಕಾರದ ಹೆಸರು ಉಪಮಾ ಅಲಂಕಾರ, ಲಕ್ಷಣ ಎರಡು ವಸ್ತು ಅಥವಾ ಸನ್ನಿವೇಶಗಳಿಗೆ ಪರಸ್ಪರ ಹೋಲಿಕೆಯನ್ನು ಮಾಡಿ ವರ್ಣಿಸಿದರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಉಪಮೇಯ ಮನೋರಮೆಯ ಹಣೆ, ಉಪಮಾನ ಬಾಲಚಂದ್ರ, ಉಪಮಾ ವಾಚಕ ಅಂತೆ, ಸಮಾನ ಧರ್ಮ ಆಕರ್ಷಣೀಯ. ಇಲ್ಲಿ ಉಪಮೇಯವಾದ ಮನೋರಮೆಯ ಹಣೆಯನ್ನು ಉಪಮಾನವಾದ ಬಾಲಚಂದ್ರನಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮ ವಾಚಕ ಪದವಾಗಿದ್ದು ಆಕರ್ಷಣೀಯ ಅಂತಕ್ಕಂಥದ್ದು ಸಮಾನ ಧರ್ಮ ಆಗಿದೆ. ಹಾಗಾಗಿ ಇದು ಉಪಮಾ ಅಲಂಕಾರ ಅಂತ ಹೇಳಿ ಬರಿಬೇಕು. ನಂತರ ಗಾದೆಯನ್ನು ಮಹತ್ವದೊಂದಿಗೆ ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕುಂಬಾರನಿಗೆ ವರುಷ, ದೊಣ್ಣೆನಿಗೆ ನಿಮಿಷ ಅಥವಾ ಅತಿಹಾಸೆ ಗತಿಗೇಡು. ಇನ್ನು ಸಂದರ್ಭದ ವಾಕ್ಯಗಳನ್ನು ನೋಡಿದಾಗ ಗುರುಪದೇಶ ಅಂದರೆ ತಲೆನರೆಯದೆ ಬರುವ ಮುಪ್ಪು, ಶುಕನಾಸನ ಉಪದೇಶ ಪಾಠದ್ದು. ಆವಂತಿ ಸುಕುಮಾರನೆಂದು ಪೆಸರಿಟ್ಟಂ, ಸುಕುಮಾರಸ್ವಾಮಿಯ ಕತೆ ಗದ್ಯದ್ದು. ಕಿರಿದು ಪೊನ್ನಂ ತೆಗೆದುಕೊಳ್ಳುವಂ, ವೃಕ್ಷ ಸಾಕ್ಷಿ ಪಾಠದ್ದು. ಹರಿಯ ಹಗೆ ಹೊಗೆ ದೋರದುಹುದೆ ಬರಿದೇ ಹೋಹುದೆ, ಕೌರವೇಂದ್ರನ ಕೊಂದೆ ನೀನು ಪಾಠ.
ಎನ್ ಅಣುಗಾಳನ್ ಎನ್ ಅಣುಗುದಮ್ಮನ್ ಇಕ್ಕಿದ ಪಾರ್ಥ ಭೀಮರ್ ಚಲಮನೆ ಮೆರವೆಂ ಪದ್ಯ, ವಿದ್ಯಾಧನಮೇ ಧನಮೊಪ್ಪದು ಕೆಮ್ಮನೆ ಮೀಸೆ ಹೊತ್ತನೆ ಪದ್ಯ. ನಂತರ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಪದ್ಯವನ್ನು ಕೊಟ್ಟಿದ್ದಾರೆ. ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕಿಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನಂತರ ಸಾರಾಂಶವನ್ನು ಬರೀರಿ ಅಂತ ಹೇಳಿ ವೀರಲವ ಪದ್ಯದ ಸಾರಾಂಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಲವ ಹೇಗೆ ಆ ಕುದುರೆಯನ್ನು ಕಟ್ ಹಾಕ್ದ ಅಂತ ಇದೆ ನೋಡಿ. ತೆಗೆದುತ್ತರಿಯಮಂ ಅಂದರೆ ಲವನು ಧರಿಸಿದಂತಹ ಉತ್ತರೀಯವನ್ನು, ಶಲ್ಯವನ್ನು ತೆಗೆದು ಅದನ್ನು ಚೆನ್ನಾಗಿ ಸುತ್ತಿ ಕುದುರೆಯ ಕತ್ತಿಗೆ ಬಿಗಿದು ಅದನ್ನು ಕದಳಿ ದ್ರುಮಕ್ಕೆ ಅಂದರೆ ಬಾಳೆಯ ಗಿಡಕ್ಕೆ ಕಟ್ತಾನೆ. ಆಗ ಮುನಿಸುತ್ತರ್ ನಡುಕ್ತಾರೆ ಹೆದರ್ಕೊಂಡು. ಅವನೇನು ಹೇಳ್ತಾರೆ, ಬೇಡ ಬೇಡ, ಅದು ಅರಸರ ಕುದುರೆ, ಅದನ್ನು ಬಿಟ್ಬಿಡು, ಅರಸರಿಗೇನಾದರೂ ಗೊತ್ತಾದರೆ ಅವರು ನಮ್ಮನ್ನು ಬಡೀತಾರೆ ಅಂತ ಹೇಳ್ತಾರೆ. ಆಗ ಲವ ಏನು ಮಾಡ್ತಾನೆ, ನಗ್ತಾ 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 ಪಾರ್ವರ ಮಕ್ಕಳು ಅಂದರೆ ಬ್ರಾಹ್ಮಣರ ಮಕ್ಕಳು ಅಂಜಿದ ತಕ್ಷಣ ನಾನು ಹೆದರೋದಿಲ್ಲ, ಯಾಕಂದರೆ ನಾನು ಜಾನಕಿಯ ಮಗ, ನಾನು ಇದಕ್ಕೆಲ್ಲ ಹೆದರೋದಿಲ್ಲ, ನೀವು ಹೋಗಿ ಅಂತ ಹೇಳಿ ಲವ ಶೌರ್ಯತನದಿಂದ ಆ ಕುದುರೆಯನ್ನು ಕಟ್ಟಿಹಾಕಿ ಆ ಶೌರ್ಯದಿಂದ ತನ್ನ ಬಿಲ್ ತಿರುವನ್ನು ಏರಿಸಿ ತೀಡಿ ಜೀಗೈದು ನಿಂತನು. ಇಲ್ಲಿರ್ತಕ್ಕಂಥ ಮೌಲ್ಯ ಅಂದರೆ ಬಾಲಕ ಲವನ ವೀರ ಶೌರ್ಯವನ್ನು ನಾವು ನೋಡ್ಬೋದು. ನಂತರ 8-10 ವಾಕ್ಯದ ಪ್ರಶ್ನೆಗಳು ಅಷ್ಟೇ ತುಂಬಾ ಸುಲಭವಾಗಿತ್ತು, ಬರೆದಿದ್ದೀರಾ ಅಂತೇಳಿ ಅಂದ್ಕೊಳ್ತಾನೆ. ಇದಾದ ನಂತರ ಇಲ್ಲಿ ನೋಡಿ ಅಪಠಿತ ಗದ್ಯಕ್ಕೆ ಸಂಬಂಧಿಸಿದಂತೆ ಆನ್ಸರ್ಸ್ನ ನಾನು ಇಲ್ಲಿ ಟಿಕ್ ಮಾಡಿದ್ದೀನಿ. ಫಸ್ಟ್ ಕ್ವಶನ್ ಈ ರೀತಿಯಾಗಿತ್ತು, ಅಂಬೇಡ್ಕರರ ಜ್ಞಾನದಾಹ ಹೇಗಿತ್ತು? ಅವರ ಜ್ಞಾನದಾಹ ಪುರಾತನ ಕಾಲದ ಚಕ್ರವರ್ತಿಯೊಬ್ಬನ ಸಾಮ್ರಾಜ್ಯದಾಹದಂತಿತ್ತು. ದಟ್ಟಡವಿಯ ಮಧ್ಯದಲ್ಲಿ ಗ್ರಂಥಾಲಯವೊಂದನ್ನು ನಿರ್ಮಿಸಿಕೊಂಡು ತಮ್ಮ ಕೊನೆಯ ದಿನಗಳನ್ನು ಅಲ್ಲಿಯೇ ಕಳೆಯಬೇಕೆಂಬ ಅಭಿಲಾಷೆ ಅವರದಾಗಿತ್ತು. ಎಕ್ಸ್ಟ್ರಾ ಬರಿಬೇಕು, ಯಾಕಂದರೆ 2 ಮಾರ್ಕ್ಸ್ಗಾಗಿರೋದ್ರಿಂದ. ಇನ್ನು ನಂತರ ಎರಡನೇ ಪ್ರಶ್ನೆ, ಅಂಬೇಡ್ಕರರು ತಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತಿದ್ದರು? ಇಲ್ಲಿದೆ ನೋಡಿ, ಅಂಬೇಡ್ಕರರು ಅವರು ಬಿಡುವಿನ ಜೀವನದಲ್ಲಿ ತೊಡಗಿದ ಮೇಲೆ ಅವರು ತಮ್ಮ ಬಿಡುವನ್ನೆಲ್ಲ ಓದುವುದಕ್ಕೆ ಮೀಸಲಾಗಿಡುತ್ತಿದ್ದರು. ಅವರು ರಂಜನೆಗಾಗಿ ಓದೋರಾಗಿರಲಿಲ್ಲ. ಹಾಗೆ ಪುಸ್ತಕ ಒದಗಿಸಬಲ್ಲ ಬೋಧನೆಯೇ ರಂಜನೆ ಎನ್ನುವುದು ಅವರ ಸೂತ್ರವಾಗಿದ್ದು, ಹೀಗಾಗಿ ಗ್ರಂಥ ಸಹವಾಸ ಅವರಿಗೆ ಅಪಾರ ಸಂತೋಷವನ್ನಲ್ಲದೆ ಬಯಸುತ್ತಿದ್ದ ಏಕಾಂತವನ್ನು ಕೂಡ ಒದಗಿಸುತ್ತಿತ್ತು. ಅನೇಕ ಸಲ ರಾತ್ರಿಯುದ್ದಕ್ಕೂ ಅವರು ಓದು ಬರಹಗಳಲ್ಲಿ ತೊಡಗಿರುತ್ತಿದ್ದುಂಟು. ಅವರ ನೆಚ್ಚಿನ ನಾಯಿ ಬೆಳಗಿನ ನೇವರಿಕೆಗಾಗಿ ಬಂದು ಕಾಲ ಬಳಿ ಸುಳಿದಾಗಲೇ ಅವರಿಗೆ ರಾತ್ರಿ ಕಳೆದು ಹೋದ ಅರಿವು ಆಗ್ತಾ ಇದ್ದದ್ದು. ಇನ್ನು ನಂತರ ನೋಡಿ ಲೆಟರ್ ರೈಟಿಂಗ್ ಕೂಡ ಅಷ್ಟೇ, ಎರಡೂ ತುಂಬಾ ಈಸಿಯಾಗಿದೆ, ಇದನ್ನು ಕೂಡ ಬರೆದಿದ್ದೀರಾ ಅಂತೇಳಿ ಅಂದ್ಕೊಳ್ತಾನೆ. ಹಾಗೆ ಪ್ರಬಂಧ, ಇಲ್ಲಿ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಅಂದರೆ ಹಳೆಯ ಕಾಲದ ಸ್ಮಾರಕಗಳಿರುತ್ತಲ್ವ, ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ಅದನ್ನು ಬರೀಬೇಕು. ಸೊ ಇದಿಷ್ಟು ಕನ್ನಡ ಪ್ರಶ್ನೆ ಪತ್ರಿಕೆ. ಎಲ್ಲರೂ ಕೂಡ ಎಕ್ಸಾಮ್ನ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೇನೆ. ಯಾರಾದರೂ ಚೆನ್ನಾಗಿ ಮಾಡಿಲ್ಲ ಅಂದರೂ ಕೂಡ ಬೇಜಾರಾಗಬೇಡಿ. ಇನ್ನು ನೆಕ್ಸ್ಟು 5 ಎಕ್ಸಾಮ್ ಇದೆ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತೇಳಿ ಹೇಳ್ತಾ I wish you good luck for your future exams.